ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಲ್ಸನ್. ಗಡಿನಾಡು ಬೀದರ್ನಲ್ಲಿ ಮಾಜಿ ಸಚಿವ ಹೆಚ್ ಆಂಜನೇಯನವರ 69ನೇ ಹುಟ್ಟುಹಬ್ಬ ಆಚರಣೆ. ಅಖಿಲ ಕರ್ನಾಟಕ ಹೆಚ್ ಆಂಜನೇಯ ಅಭಿಮಾನಿ ಬಳಗದ ವತಿಯಿಂದ ಬೀದರ್ನ ಅಂಬೇಡ್ಕರ್ ವೃತ್ತದ ಬಳಿ ಕೇಕ್ ಕತ್ತರಿಸುವ ಮೂಲಕ ಹಾಗೂ ಬೀದರ್ ಜಿಲ್ಲಾಸ್ಪತ್ರೆಯ ಒಳರೋಗಿಗಳಿಗೆ ಬ್ರೆಡ್ ಮತ್ತು ಹಣ್ಣು ಹಂಪಲುಗಳು ವಿತರಿಸುವ ಕಾರ್ಯ ಹೆಚ್ ಆಂಜನೇಯ ಅಭಿಮಾನಿಗಳ ಬಳಗದ ವತಿಯಿಂದ ನೆರವೇರಿಸಲಾಯಿತು.
ನಾಡಿನ ಜನತೆಗೆ ಎಚ್ ಆಂಜನೇಯವರ ಹುಟ್ಟುಹಬ್ಬದ ಶುಭಾಶಯಗಳು. ಇಂದು ಅಖಿಲ ಕರ್ನಾಟಕ ಎಚ್ ಆಂಜನೇಯ ಅಭಿಮಾನಿ ಬಳಗ ಬೀದರ್ ವತಿಯಿಂದ ದೇವದಾಸ್ ಮೇತ್ರಿಯವರ ನೇತೃತ್ವದಲ್ಲಿ ನಾವೇನಂದ್ರೆ ಅಪ್ಪಾಜಿಯವ್ರದ್ದು ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಏನದಂದರೆ ಇವತ್ತು ಅವ್ರಿಗೆ ಇವತ್ತು 28, ಇದು 68 ಮುಗಿದು 69ನೇ ವಯಸ್ಸಿನಾಗ ಬಿದ್ದಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ದೇವರು ಅವರಿಗೆ ಆಯು ಆರೋಗ್ಯ ಐಶ್ವರ್ಯ ಕೊಟ್ಟು ಹಾಗೆ ಅಧಿಕಾರ ಕೊಟ್ಟು ನಡೆಸಲಿ ಅಂಥೇಳಿ ಈ ಮೂಲಕ ಏನಂದ್ರೆ ನಾವು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡ್ತಾಯಿದ್ದೀವಿ ಅಂಥೇಳಿ ಈ ಮೂಲಕ ನಾನು ಮತ್ತೊಂದು ಸಾರಿ ವಿಶೇಷವಾಗಿ ಅವರಿಗೆ ಶುಭಾಶಯಗಳು ಕೋರುತ್ತೇನೆ. ನನ್ನ ಹೆಸರು ಕಮಲಾಕರ್ ಹೆಗಡೆ, ಜಿಲ್ಲಾ ಉಪಾಧ್ಯಕ್ಷರು, ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ.
ನನ್ನ ಹೆಸರು ದಿಲೀಪ್ ಕುಮಾರ್ ವರ್ಮ, ಅಹಿಂದ ಚಿಂತಕರ ವೇದಿಕೆ ಹೈದರಾಬಾದ್ ಕರ್ನಾಟಕದ ಅಧ್ಯಕ್ಷ. ಇವತ್ತಿನ ಒಂದು ದಿವಸ ಅಖಿಲ ಕರ್ನಾಟಕ ಎಚ್ ಆಂಜನೇಯ ಅಭಿಮಾನಿಗಳ ಬಳಗ ಹಾಗೂ Priyanka Educational and Charitable Trust ರಾಜ್ಯಾಧ್ಯಕ್ಷರಾದ ದೇವದಾಸ್ ಚಿಂತಲಗರ ಇವರ ಒಂದು ನಿರ್ದೇಶನದಂತೆ ಇವತ್ತಿನ ಒಂದು ದಿವಸ ಎಚ್ ಆಂಜನೇಯ ಅವರ ಹುಟ್ಟುಹಬ್ಬವನ್ನು ಆಚರಣೆ ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ 11 ವರ್ಷಗಳಿಂದ ಆಚರಣೆ ಮಾಡಿಕೊಂಡು ಬರಲಾಗ್ತದೆ. ಆ ಒಂದು ನಿಟ್ಟಿನಲ್ಲಿ 2013ರಿಂದ 2018ರವರೆಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆಯ ಒಂದು ಸಚಿವರಾಗಿ ಕೆಲಸ ಮಾಡಿದರು. ಹಾಗಾಗಿ ಮಾದಿಗ ಒಂದು ಸಮಾಜದಲ್ಲಿ ಹುಟ್ಟಿ ಒಂದು MLA, MP ಆಗಬೇಕಂದ್ರೆ ಭಾಳ ಕಷ್ಟದ ವಿಷಯ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಒಂದು ದಿವಸ ಒಂದು ದೇವದಾಸ್ ಚಿಂತಲಗರ ನಿರ್ದೇಶನಂತೆ ಬಡ ರೋಗಿಗಳಿಗೆ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಹಣ್ಣು ಹಂಪಲ ಬ್ರೆಡ್ಡು ಒಂದು ವಿತರಣೆ ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಎಚ್ ಆಂಜನೇಯ ಅವರಿಗೆ ಮುಂಬರುವ ದಿನಗಳಲ್ಲಿ ಆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಆಯುರಾರೋಗ್ಯ ಕೊಡಲಿ ಎಂದು ಹಾರೈಸುತ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಹೇಳುತ್ತೇನೆ. ನಮಸ್ಕಾರ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.